ಆತ್ಮೀಯ ಸ್ವಯಂ ಸೇವಕರೇ, ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ವಿನಾಶಕಾರಿ ಭೂಕುಸಿತದಿಂದ ಸಂತ್ರಸ್ತರಾದವರಿಗೆ ಸಹಾಯ ಮಾಡಲು ನಾವು ಇಂದು ಹೊರಟಿದ್ದೇವೆ. ಇಂದು ನಮ್ಮ ತಂಡವು ಮೈಸೂರು, ಮಂಗಳೂರು ಮತ್ತು ಭಟ್ಕಳದ ಸಮರ್ಪಿತ ಸ್ವಯಂ ಸೇವಕರನ್ನು ಒಳಗೊಂಡಿದೆ. ಎಲ್ಲರೂ ಸಾಮಾನ್ಯ ಉದ್ದೇಶದೊಂದಿಗೆ ಒಗ್ಗೂಡಿದ್ದಾರೆ. ಅಗತ್ಯವಿರುವವರಿಗೆ ತಕ್ಷಣ ರಕ್ಷಣೆ ಮತ್ತು ದೀರ್ಘ ಅವಧಿಯ ಪುನರ್ವಸತಿಯನ್ನು ಒದಗಿಸುವುದು ನಮ್ಮ ಪರಂಪರೆಯಾಗಿದೆ. ಕರ್ನಾಟಕದ ಕೊಡಗು ಭೂಕುಸಿತ ಮತ್ತು ಪ್ರವಾಹದ ಸಂದರ್ಭದಲ್ಲಿ ನಮ್ಮ ಸೇವೆಯು ಮತ್ತು ನಮ್ಮ ಅನುಭವಗಳು ಇತಿಹಾಸದಲ್ಲಿ ಸಾಕ್ಷಿಯಾಗಿದೆ. ಎಚ್ ಆರ್ ಎಸ್ ತಂಡವು ರಾಜ್ಯದಲ್ಲಿ ಮಾತ್ರವಲ್ಲ, ಹೊರ ರಾಜ್ಯಗಳಾದ ಒರಿಸ್ಸಾ, ಅಸ್ಸಾಂ ಮತ್ತು ಕೇರಳದ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿಯೂ ತಮ್ಮ ಮಾನವೀಯ ಸೇವೆಯನ್ನು ಮಾಡಿದಂಥ ಅನುಭವ ನಮಗಿದೆ. ನಮ್ಮ ನೆಟ್ವರ್ಕ್ ಕರ್ನಾಟಕದಾದ್ಯಂತ ವ್ಯಾಪಿಸಿದೆ. Ideal relief wing I R W ಕೇರಳದೊಂದಿಗೆ ನಾವು ಸೇರಿಕೊಳ್ಳುತ್ತಿರುವಾಗ ನಮ್ಮ ಮಿಷನ್ನ ಪ್ರಾಮುಖ್ಯತೆಯನ್ನು ನೆನಪಿಸಿಕೊಳ್ಳೋಣ. ವಯನಾಡಿನ ಜನರು ಅಪಾರ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ ಮತ್ತು ನಮ್ಮ ಉಪಸ್ಥಿತಿಯು ಹೆಚ್ಚು ಅಗತ್ಯವಿರುವ ಸಂತ್ರಸ್ತರಿಗೆ ಸಹಾಯ ಮತ್ತು ಸಾಂತ್ವನವನ್ನು ನೀಡುವುದಾಗಿದೆ. ನಮ್ಮ ಕಾರ್ಯಕರ್ತರು ತಕ್ಷಣದ ಪರಿಹಾರವನ್ನು ನೀಡುವುದಲ್ಲದೆ, ಈ ದುರಂತದ ನಂತರ ಸಂತ್ರಸ್ತರ ಜೀವನವನ್ನು ಪುನರ್ನಿರ್ಮಿಸಲು ಮತ್ತು ಭರವಸೆಯನ್ನು ಪುನರ್ಸ್ಥಾಪಿಸಲು ಸಹಾಯ ಮಾಡುತ್ತದೆ. ಧೈರ್ಯ, ಸಹಾನುಭೂತಿ ಮತ್ತು ಅಚಲ ಸಮರ್ಪಣೆಯೊಂದಿಗೆ ಅಗತ್ಯವಿರುವವರಿಗೆ ನಮ್ಮ ಕೈಗಳನ್ನು ಚಾಚೋಣ ಮತ್ತು ಎಚ್ ಆರ್ ಎಸ್ ಸದಸ್ಯರಾಗಿ ನಮ್ಮ ಕರ್ತವ್ಯವನ್ನು ಪೂರೈಸೋಣ. ನಾವು ಒಂದು ಉತ್ತಮ ಬದಲಾವಣೆಯನ್ನು ಉಂಟುಮಾಡಲು ಬದ್ಧರಾಗೋಣ. ಸುರಕ್ಷಿತ ಪ್ರಯಾಣ ನಿಮ್ಮದಾಗಲಿ ಮತ್ತು ಅಲ್ಲಾಹನ ಸಹಾಯ ಸದಾ ನಿಮ್ಮ ಮೇಲೆ ಇರಲಿ.